ದಿನಾಂಕ ಇಪ್ಪತ್ತೈದರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಡಿಕೇರಿಗೆ ಆಗಮನದ ಹಿನ್ನೆಲೆಯಲ್ಲಿ ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಕುಶಾಲನಗರ ಬ್ಲಾಕ್ Congress ಕಚೇರಿಯಲ್ಲಿ ಮುಖಂಡರ ಕಾರ್ಯಕರ್ತರ ಸಭೆ ನಡೆಸಿದರು. ನಂತರ ಮಾತನಾಡಿದ ಶಾಸಕರು, siddaramaiah ಆಗಮನದ ಹಿನ್ನೆಲೆಯಲ್ಲಿ ಕುಶಾಲನಗರ ತಾಲೂಕು ವ್ಯಾಪ್ತಿಯಲ್ಲಿ ಹೆಚ್ಚಿನ ಜನ ಬರುವ ಮಾಹಿತಿ ಇದ್ದು, ಈ ಕಾರಣದಿಂದ ಯಾವುದೇ ಕುಂದುಕೊರತೆಗಳಾಗದಂತೆ ಸ್ಥಳೀಯ ಬ್ಲಾಕ್ Congress ಅಧ್ಯಕ್ಷರು, ನಗರ Congress ಅಧ್ಯಕ್ಷರ ಜೊತೆ ಸಮಾಲೋಚನೆ ನಡೆಸಿದರು.
ಕುಶಾಲನಗರ Congress ಆಫೀಸಲ್ಲಿ ಟೌನ್ ವ್ಯಾಪ್ತದ ಪರವಾಗಿ ನಮ್ಮ ಟೌನ್ ನೇತ ಅಧ್ಯಕ್ಷರು ಹಾಗೂ ಬ್ಲಾಕ್ ಅಧ್ಯಕ್ಷರು ಹಾಗೂ ನಮ್ಮ ಟೌನಿನ ಎಲ್ಲ ಘಟಕದ ಅಧ್ಯಕ್ಷರುಗಳು, ಸ್ನೇಹಿತರುಗಳು ಸನ್ಮಾನ್ಯ ಮುಖ್ಯಮಂತ್ರಿಯವರು ಇಪ್ಪತ್ತೈದನೇ ತಾರೀಕು ಆಗಮಿಸಿದ್ರಿಂದ ನಮ್ಮ ಕುಶಾಲನಗರ ಬ್ಲಾಕ್ Congress ಹಾಗೂ ಟೌನ್ Congress ವತಿಯಿಂದ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಲಿಕ್ಕೆ ಅವರೇ ಹಿತಾಸಕ್ತಿ ತೋರಿಸಿ ಲೆಕ್ಕ ಮೀರಿ ಜ ನಮಗೆ ಲೆಕ್ಕ ಮೀರಿ ಜನ ಬರ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಬರ್ತಾ ಇದೆ. ಅದಕ್ಕೋಸ್ಕರ ಅವ್ರಿಗೆ ಕರ್ಕೊಂಡು ಹೋಗೋದು ಬಿಡೋದು ಜವಾಬ್ದಾರಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯವಸ್ಥಿತವಾಗಿ ಮಾಡಲಿಕ್ಕೆ ನಮ್ಮ ಕಾರ್ಯಕರ್ತರು ಜವಾಬ್ದಾರಿ ತಗೋತಾ ಇದ್ದಾರೆ. ಅವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಅವ್ರಿಗೆ ನಮ್ಮ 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 ಊರಿನ ಜನ ಪ್ರೀತಿ ತೋರಿಸ್ಲಿಕ್ಕೆ ಅಲ್ಲಿ ಬಂದು ಅವ್ರು ನಾವು ಕುಶಾಲನಗರ ಭಾಗದವ್ರು ಎಲ್ಲರೂ ಮುಖ್ಯಮಂತ್ರಿಯವ್ರ ಜೊತೆ ಇದ್ದೀವಿ ಅಂತ ಒಂದು ಶಕ್ತಿ ತೋರಿಸ್ಲಿಕ್ಕೆ ನಾವೆಲ್ಲರೂ ಅಲ್ಲಿ ಹೊರಡ್ತಾ ಇದ್ದೀವಿ.